ಯಡಿಯೂರಪ್ಪ ಹಗರಣ ಮಾಡಿರುವುದು ನಿಜವೇ? ತನಿಖಾಧಿಕಾರಿಗಳ ಕೈಗೆ ಸಿಗುತ್ತಾ ದಾಖಲೆಗಳಿರುವ ಡೈರಿ ಹಾಗೂ ಪೆನ್ ಡ್ರೈವ್? ಹಳ್ಳ ಹಿಡಿಯುತ್ತಾ ಯಡಿಯೂರಪ್ಪನವರ ಹಗರಣದ ಕೇಸ್? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಯಡಿಯೂರಪ್ಪನವರ ಪಿ ಎ ಆದಂತ ಸಂತೋಷ್ ಅನ್ನೋರು ವಿನಯನ ವ್ಯಕ್ತಿನ ಕಿಡ್ನಾಪ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ರು. ಈ ವಿಚಾರವಾಗಿ ಪೊಲೀಸರು ತನಿಖೆ ನಡೆಸಿದಾಗ ವಿನಯ್ನ ಯಾಕೆ ಕಿಡ್ನಾಪ್ ಮಾಡಬೇಕು, ಅವ್ರಿಗೂ ಇವ್ರಿಗೂ ಏನ್ ಸಂಬಂಧ ಅಂತ ಅಂದ್ಬಿಟ್ಟು ಎನ್ಕ್ವೈರಿ ಮಾಡಿದಾಗ ತಿಳಿದು ಬಂದಂತ ಸತ್ಯ ಏನಂದ್ರೆ, ವಿನಯ್ ಅವ್ರ ಹತ್ರ ಕೆಲವೊಂದು ಡೈರಿ ಹಾಗೂ ಪೆನ್ ಡ್ರೈವ್ ಇದೆ. ಅದರಲ್ಲಿ ಯಡಿಯೂರಪ್ಪನವರು ಹೈಕಮಾಂಡ್ಗೆ ಸಲ್ಲಿಸಿರುವಂತ ಕಪ್ಪ ಕಾಣಿಕೆ, ಹಲವಾರು ಹಗರಣಗಳ ಸಾಕ್ಷಿಗಳಿವೆ. ಅದನ್ನ ನಾಶ ಮಾಡಬೇಕು ಅನ್ನೋ ಉದ್ದೇಶದಿಂದ ವಿನಯ್ನ ಕಿಡ್ನಾಪ್ ಮಾಡಕ್ಕೆ ಪ್ರಯತ್ನ ಪಟ್ಟರಂತೆ. ಈ ತರ ಅಂತೆ ಕಾಂತೆ ಸುದ್ದಿಗಳು ಓಡಾಡ್ತಿದೆ. ತನಿಖಾಧಿಕಾರಿಗಳು ವಿನಯ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ನಿಮ್ಮ ಹತ್ರ ಏನೇನ್ ಸಾಕ್ಷಿ ಇದೆ ಅದನ್ನೆಲ್ಲ ತಗೊಬಂದ್ ನಮಗ್ ಕೊಡಿ ಅಂತ. ಆದ್ರೆ ವಿನಯ್ ಅವರು, ನನಗೆ ಜೀವ ಭಯ ಇದೆ, ನನಗೆ ರಕ್ಷಣೆ ಕೊಟ್ರೆ ಮಾತ್ರ ನಾನು ಅಲ್ಲಿಗೆ ಬರ್ತೀನಿ. ಸಂತೋಷ್ ಅವರು ಇನ್ನೂ ಕೂಡ ಯಡಿಯೂರಪ್ಪನವರಿಗೆ ಪಿ ಆಗಿ ವರ್ಕ್ ಮಾಡ್ತಿದ್ದಾರೆ. ಅದು ಅಲ್ಲದೆ ನಮ್ಮ ಮನೆ ಸುತ್ತ ಯಾರೋ ಅಪರಿಚಿತರು ಸುತ್ತಾಡ್ತಿದ್ದಾರೆ, ನನ್ನನ್ನು ಯಾರೋ ಫಾಲೋ ಮಾಡ್ತಾ ಇದ್ದಾರೆ, ನನಗೆ ಜೀವ ಭಯ ಇರೋದ್ರಿಂದ ನೀವು ನನಗೆ ಸೂಕ್ತವಾದ ರಕ್ಷಣೆ, ಈಗಷ್ಟೇ ಅಲ್ಲ ಮುಂದೆ ತನಿಖೆ ಮುಗಿದ ಮೇಲೂ ಕೂಡ ನನಗೆ ರಕ್ಷಣೆ ನೀಡೋದಾದ್ರೆ ಮಾತ್ರ ನಾನು ಬಂದು ಪೆನ್ ಡ್ರೈವ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಈಗ ಜನಗಳಿಗೆಲ್ಲ ಬಂದಿರೋ ಒಂದು ಡೌಟ್ ಏನಂದ್ರೆ, ಏನೋ ಪೆನ್ ಡ್ರೈವ್ ಇದೆ, ಅದ್ರಲ್ಲಿ ಸಾಕ್ಷಿಗಳಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಅದರಲ್ಲಿರುವಂಥ ಸಾಕ್ಷಿಗಳು ಏನು, ಯಾವ ಹಗರಣಗಳಿಂದ ಎಷ್ಟು ಸಾವಿರ ಕೋಟಿ ರೂಪಾಯಿಗಳ ವಂಚನೆ ಆಗಿದೆ, ಆ ದುಡ್ಡು ಎಲ್ಲಿಂದ ಬಂತು, ನಿಜವಾಗ್ಲೂ ಯಡಿಯೂರಪ್ಪ ಅವರು ಹಗರಣಗಳ ಮಾಡಿದಾರಾ, ನಿಜವಾಗ್ಲೂ ಬಿಜೆಪಿ ಹೈಕಮಾಂಡ್ಗೆ ಯಡಿಯೂರಪ್ಪನವರು ಅಷ್ಟೆಲ್ಲ ದುಡ್ಡೆಲ್ಲ ಕೊಟ್ಟಿದಾರಾ, ಇದರ ಸೂಕ್ತ ರೀತಿಯಲ್ಲಿ ತನಿಖೆ ನಡಿಬೇಕು, ಅದು ಸತ್ಯಾಸತ್ಯತೆ ಬಯಲಾಗಬೇಕು ಅಂತ ಅಂದ್ಬಿಟ್ಟು ಜನಗಳು ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಜನತೆ ಬಹಳ ವರ್ಷಗಳಿಂದ ನೋಡ್ತಾನೆ ಇದ್ದಾರೆ, ಯಾವ್ದೋ ಒಂದು ಹಗರಣ ಅಂತ ಇದ್ದಕ್ಕಿದ್ದಂಗೆ ಸುದ್ದಿ ಆಗ್ತದೆ, ಅದನ್ನ ತನಿಖೆ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಆ ತನಿಖೆ ರಿಸಲ್ಟ್ ಏನಾಯ್ತು ಗೊತ್ತಿಲ್ಲ. ಇನ್ನೊಬ್ಬ ಯಾರೋ ಮುಖಂಡನ ಅರೆಸ್ಟ್ ಮಾಡ್ತಾರೆ, ಅವನೇನೋ ಒಂದು ಅಪರಾಧ ಮಾಡಿದಾನೆ, ದೇಶಕ್ಕೆ ದ್ರೋಹ ಮಾಡಿದಾನೆ ಅಂತಂತಾರೆ. ನೆಕ್ಸ್ಟ್ ಹೋದ್ರೆ ತನಿಖೆ ಶುರು ಮಾಡ್ತಿದೀವಿ ಅಂತಾರೆ. ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕಳೆದು ಆ ವ್ಯಕ್ತಿನೇ ಸತ್ತೋದ್ರು ಕೂಡ ತನಿಖೆ ಮುಗಿಯಲ್ಲ, ಅವ್ನಿಗೆ ಶಿಕ್ಷೆ ಆಗಲ್ಲ. ಇವೆಲ್ಲ ಬಗೆಹರಿಯದಂಥ ಕೇಸ್ಗಳು ಅಂತ ಅವರೇ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಇದು ಬಗೆಹರಿಯದಂಥ ಕೇಸ್ಗಳ ಅಥವಾ ಇವರೇ ಬಗೆಹರಿಸಲ್ವಾ ಅದೇನು ಗೊತ್ತಿಲ್ಲ. ಈಗ ಯಡಿಯೂರಪ್ಪನವರ ವಿಚಾರಕ್ಕೆ ಬರೋದಾದ್ರೆ, ಈಗ ಅದೇನು ಪೆನ್ ಡ್ರೈವ್ ಅಂತ ಹೇಳ್ತಿದಾರೆ ಅದು ಸಿಗುತ್ತಾ, ಅದರಲ್ಲಿರೋ ಸತ್ಯವಾದ ಅಂಶಗಳೆಷ್ಟು, ಹಗರಣ ನಡೆದಿರೋದು ನಿಜ ಆದ್ರೆ ಯಡಿಯೂರಪ್ಪನವ್ರಿಗೆ ಶಿಕ್ಷೆ ಆಗುತ್ತಾ? ಯಡಿಯೂರಪ್ಪ ಅವ್ರು ಒಬ್ರೇನೋ ಇದನ್ನ ತಪ್ಪು ಮಾಡಕ್ ಸಾಧ್ಯ ಇಲ್ಲ. ಅವರ ಸುತ್ತ ಎಣ್ಕೊಂಡಿರೋಂಥವ್ರು ಯಾರ್ಯಾರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ರಿಗೂ ಕೂಡ ತಲೆದಂಡ ಆಗುತ್ತಾ? ಬಿಜೆಪಿ ಹೈಕಮಾಂಡು ಈ ತರ ಸಾವಿರಾರು ಕೋಟಿ ರೂಪಾಯಿನ ಪಡ್ಕೊಂಡಿದೆ ಯಡಿಯೂರಪ್ಪನವರಿಂದ ಅನ್ನೋದಾದ್ರೆ, ದುಡ್ಡು ಯಾರ್ಯಾರು ಇಸ್ಕೊಂಡಿದ್ದಾರೆ ಅವರ ತಲೆದಂಡ ಆಗುತ್ತಾ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ ವೀಕ್ಷಕರೇ.
ಜನಗಳು ಈ ತರದ ಹಲವಾರು ಹಗರಣಗಳನ್ನ ನೋಡಿದೀವಿ, ಈ ತರ ತನಿಖೆಗಳನ್ನ ನೋಡಿದೀವಿ, ಇದುವರೆಗೂ ಯಾರಿಗೂ ಕೂಡ ಶಿಕ್ಷೆ ಆಗಿಲ್ಲ. ಈ ಕೇಸ್ ಅಪ್ಪಿತಪ್ಪಿ ಹಗರಣ ಏನಾರ ನಿಜವಾಗಿದ್ರೆ, ಆ ಸಾಕ್ಷಿ ಸಿಕ್ಕಿದ್ರೆ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರುಗಳು ಲಾಕ್ ಆಗ್ತಾರೆ, ಅದರಿಂದಾಗಿ ಕೇಸ್ ಏನೂ ಮುಂದುವರಿಯಲ್ಲ ಅಂತ ಮಾತಾಡ್ತಾ ಇದ್ದಾರೆ. ಇದು ಏನಾಗುತ್ತೆ, ಜನಗಳು ಅನ್ಕೊಂಡಂಗೆ ಆಗ್ತದ ಇಲ್ಲ ಸತ್ಯ ನಿಷ್ಠೆಯನ್ನ ಉಳಿಸ್ತಾರ? ಯಡಿಯೂರಪ್ಪನವರು ಯಾವುದೇ ರೀತಿ ಹಗರಣ ಮಾಡಿಲ್ಲ, ಯಾವುದೇ ರೀತಿ ಭ್ರಷ್ಟಾಚಾರ ಮಾಡಿಲ್ಲ, ನಿಷ್ಠೆಯಿಂದ ಸರ್ಕಾರ ನಡೆಸಿದರೆ ಅಂತ ಅಂದ್ಬಿಟ್ಟು ಒಂದು ರಿಪೋರ್ಟ್ ಕೊಡ್ತಾರ. ಅದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಯಾರಾದ್ರೂ ಸಂಚು ಹೂಡಿ ಯಡಿಯೂರಪ್ಪನವರ ಹೆಸರು ಹಾಳು ಮಾಡಕ್ಕೆ, ಬಿಜೆಪಿಯವರ ಹೆಸರು ಹಾಳು ಮಾಡಕ್ಕೆ ಈ ತರ ಹಗರಣದ ಆರೋಪ ಹೊರಿಸ್ತಾ ಇದ್ದಾರ? ಇವೆಲ್ಲಾನು ತನಿಖೆಯಿಂದ, ಅದು ನಿಷ್ಠವಾದ ತನಿಖೆಯಿಂದ ಬಹಿರಂಗ ಆಗ್ಬೇಕಾಗಿದೆ. ಇದೆಲ್ಲ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಯುತ್ತೆ ಅನ್ನೋ ನಂಬಿಕೆ ನಮ್ಗಂತೂ ಇಲ್ಲ ಅಂತ ಜನಗಳು ಹೇಳ್ತಿದ್ದಾರೆ. ಆ ನಂಬಿಕೆನ ಎಷ್ಟು ಮಟ್ಟಿಗೆ ಉಳಿಸ್ಕೊಳ್ತಾರೆ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ತನಿಖಾಧಿಕಾರಿಗಳಿಗೆ ಯಾವುದೇ ರೀತಿಯ ಪೊಲಿಟಿಕಲ್ ಪ್ರೆಷರ್ ಬರಲಿಲ್ಲ ಅಂದ್ರೆ ಈ ಸತ್ಯ ಬಯಲಾಗ್ಬೋದು. ಅದೆಷ್ಟು ಮಟ್ಟಿಗೆ ಬಯಲಾಗುತ್ತೆ ನಾವು ಕಾದಷ್ಟೇ ನೋಡಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ಕೊಡ್ತೀವಿ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಯಡಿಯೂರಪ್ಪ ಹಗರಣ ಮಾಡಿರುವುದು ನಿಜವೇ? ತನಿಖಾಧಿಕಾರಿಗಳ ಕೈಗೆ ಸಿಗುತ್ತಾ ದಾಖಲೆಗಳಿರುವ ಡೈರಿ ಹಾಗೂ ಪೆನ್ ಡ್ರೈವ್? ಹಳ್ಳ ಹಿಡಿಯುತ್ತಾ ಯಡಿಯೂರಪ್ಪನವರ ಹಗರಣದ ಕೇಸ್?